ರಾಜ್ಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಹಿತದೃಷ್ಟಿಯನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ವೃತ್ತಿಪರ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತಾರನ್ನ ಅಧಿಕೃತವಾಗಿ ಜಾರಿಗೊಳಿಸಿವೆ. ಹೊಸ ನಿಯಮದ ಪ್ರಕಾರ ಹತ್ತಕ್ಕೂ ಹೆಚ್ಚು ಕಾರ್ಮಿಕರಿರುವಂತಹ ವಾಣಿಜ್ಯ ಸಂಸ್ಥೆಗಳು ಮತ್ತು ಇಪ್ಪತ್ತಕ್ಕೂ ಹೆಚ್ಚು ಕಾರ್ಮಿಕರಿರುವಂತಹ ಕಾರ್ಖಾನೆಗಳ ನೋಂದಣಿ ಮಾಡಿಕೊಳ್ಳೋಕೆ ಈಗ ಕಡ್ಡಾಯವಾಗಿದೆ. ಈ ನಿಯಮದಲ್ಲಿ ಕಾರ್ಮಿಕರ ಕೆಲಸದ ಅವಧಿ, ವಿಶ್ರಾಂತಿ, ಸುರಕ್ಷತೆ ಮತ್ತು ಮಹಿಳಾ ಕಾರ್ಮಿಕರ ರಕ್ಷಣೆಗೆ ಸಂಬಂಧಿಸಿದ ತೀರ್ಮಾನಗಳು ಸ್ಪಷ್ಟವಾಗಿ ಜಾರಿಗೊಂಡಿವೆ. ವಾರಕ್ಕೆ ನಲವತ್ತೆಂಟು ಗಂಟೆಗೂ ಹೆಚ್ಚು ಕೆಲಸ ಮಾಡದಂತೆ, ದಿನನಿತ್ಯದ ಕೆಲಸದ ಅವಧಿ, ವಿಶ್ರಾಂತಿ ಸೇರಿ ಈಗ ಹತ್ತು ಗಂಟೆ ಮೀರದಂತೆ ನಿಯಮವನ್ನ ಜಾರಿಗೊಳಿಸಲಾಗಿದೆ. ನಿರಂತರ ಐದು ಗಂಟೆಗಳ ಕೆಲಸದ ನಂತರ ಕನಿಷ್ಠ ಅರ್ಧ ಗಂಟೆ ವಿಶ್ರಾಂತಿಯನ್ನ ನೀಡಬೇಕು. ರಾತ್ರಿ ವೇಳೆ ಕನಿಷ್ಠ ಐದು ಮಹಿಳೆಯರ ಗುಂಪನ್ನ ಕೆಲಸಕ್ಕೆ ನಿಯೋಜಿಸುವುದು ಕಡ್ಡಾಯ. ಅಗತ್ಯ ಇದ್ರೆ ಪ್ರತ್ಯೇಕ ವಸತಿ ಮತ್ತು ಮೆಸ್ ವ್ಯವಸ್ಥೆ, ಪ್ರವೇಶ ಮತ್ತು ನಿರ್ಗಮನ ದ್ವಾರಗಳಲ್ಲಿ ಮಹಿಳಾ ಸೆಕ್ಯೂರಿಟಿ ಗಾರ್ಡ್ ನೇಮಕ ಕಡ್ಡಾಯವಾಗಿದೆ. ನಿಗದಿತ ಸಂಖ್ಯೆಗಿಂತ ಹೆಚ್ಚು ಕಾರ್ಮಿಕರಿರುವಂತಹ ಸಂಸ್ಥೆಗಳಲ್ಲಿ ಸುರಕ್ಷತಾ ಸಮಿತಿಯನ್ನ ರಚಿಸಬೇಕು. ಮೂರು ತಿಂಗಳಿಗೊಮ್ಮೆ ಸಭೆ ಸೇರಿ ಸುರಕ್ಷತಾ ಕ್ರಮಗಳ ಬಗ್ಗೆ ಚರ್ಚಿಸಬೇಕು. ಸಮಿತಿಯಲ್ಲಿ ಕಾರ್ಮಿಕರ ಪ್ರತಿನಿಧಿಗಳು ಇರಬೇಕು ಮತ್ತು ಮಹಿಳಾ ಕಾರ್ಮಿಕರಿಗೂ ಕೂಡ ಸೂಕ್ತ ಪ್ರಾತಿನಿಧ್ಯವನ್ನ ನೀಡಬೇಕು. ಐದ್ನೂರರಿಂದ ಒಂದು ಸಾವಿರ ಕಾರ್ಮಿಕರಿರುವಂತಹ ಕಾರ್ಖಾನೆಗಳಲ್ಲಿ ಒಬ್ಬ ಸುರಕ್ಷತಾ ಅಧಿಕಾರಿ ನೇಮಿಸಿ ನೇಮಿಸುವುದು ಈಗ ಕಡ್ಡಾಯವಾಗಿದೆ. ಇನ್ನು ಸಾವಿರಕ್ಕಿಂತ ಹೆಚ್ಚು ಕಾರ್ಮಿಕರಿದ್ದಲ್ಲಿ ಪ್ರತಿ ಹೆಚ್ಚುವರಿ ಒಂದು ಸಾವಿರ ಕಾರ್ಮಿಕರಿಗೆ ಒಬ್ಬರಂತೆ ಹೆಚ್ಚಿನ ಅಧಿಕಾರಿಯನ್ನ ನೇಮಿಸಬೇಕು. ಪ್ರತಿ ಕಾರ್ಮಿಕರಿಗೂ ಕೂಡ ನಿಗದಿ ಕೆಲಸದ ಏನು ಅವಧಿಯ ಗಳಿಕೆ ರಜೆ ಮತ್ತು ವೈದ್ಯಕೀಯ ರಜೆಯ ಸೌಲಭ್ಯ ಇರುತ್ತೆ. ಈ ರಜೆಗಳ ವಿವರಗಳನ್ನ ಮತ್ತು ಪಾವತಿಸಿದಂತಹ ವೇತನದ ಮಾಹಿತಿಯನ್ನ ಉದ್ಯೋಗದಾತರು ಅಧಿಕೃತ ರಿಜಿಸ್ಟರ್ನಲ್ಲಿ ದಾಖಲಿಸಬೇಕು. ಗ್ಯಾಸ್ ಅಥವಾ ಸಣ್ಣ ಕೋಣೆಗಳು, ಟ್ಯಾಂಕ್ಗಳು ಅಥವಾ ಪೈಪ್ಗಳ ಒಳಗೆ ಕಾರ್ಮಿಕರನ್ನ ಇಳಿಸೋ ಮೊದಲು ಅಲ್ಲಿನ ಗಾಳಿಯನ್ನ ಪರೀಕ್ಷಿಸಿ ಸುರಕ್ಷಿತವಾಗಿದೆ ಅಂತ ಖಚಿತಪಡಿಸಿಕೊಳ್ಳುವುದು ಕಡ್ಡಾಯವಾಗಿದೆ. ಇನ್ನು ಕನಿಷ್ಠ ಹತ್ತಕ್ಕಿಂತ ಹೆಚ್ಚು ಕಾರ್ಮಿಕರಿರುವಂತಹ ವಾಣಿಜ್ಯ ಸಂಸ್ಥೆಗಳ ನೋಂದಣಿ ಶುಲ್ಕ ಐದು ಸಾವಿರ ಹಾಗೂ ಇಪ್ಪತ್ತರಿಂದ ಐವತ್ತು ಕಾರ್ಮಿಕರಿರುವಂತಹ ಕಾರ್ಖಾನೆಗಳ ನೋಂದಣಿ ಶುಲ್ಕ ಸಾವಿರ ರೂಪಾಯಿ ಆಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.